ಎಲ್ಲರಿಗೂ ನಮಸ್ಕಾರ. Shobha Aduge Mane ಗೆ ಸ್ವಾಗತ. ಇವತ್ತು ನಾನು ಚೋಲೆ ಮಸಾಲೆಯನ್ನು ಮಾಡುತ್ತೇನೆ. ಇದು ಭಟೂರೆ ಜೊತೆ ಬಹಳ ರುಚಿಯಾಗಿರುತ್ತದೆ ಮತ್ತು ಇದಕ್ಕೆ ಚೋಲೆ ಭಟೂರೆ ಎಂದೂ ಕರೆಯುತ್ತಾರೆ. ಇದು ಡಾಬಾದಲ್ಲಿ ಮತ್ತು ಪ್ರಸಿದ್ಧವಾದ ಹೋಟೆಲಿನಲ್ಲಿ ಮಾಡುತ್ತಾರೆ. ಅದೇ ರೀತಿ ಮನೆಯಲ್ಲಿ ಮಾಡಲು ನಾನು ಇಲ್ಲಿ ಒಂದು ಕಪ್ಪು ಕಡಲೆಕಾಳನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಕಾಬೂಲ್ ಕಡಲೆ ಎಂದು ಕರೆಯುತ್ತಾರೆ. ಇದನ್ನು ಚೆನ್ನಾಗಿ ತೊಳೆದು ನಂತರ ಇದಕ್ಕೆ ಮುಳುಗುವಷ್ಟು ನೀರನ್ನು ಹಾಕಿ ಮೇಲೆ ಮುಚ್ಚಳ ಮುಚ್ಚಿ ಇದನ್ನು ನೆನೆಯಲು ಬಿಡಬೇಕು. ಈಗ ಚೆನ್ನಾಗಿ ನೆನೆದಿದೆ. ನೀರನ್ನು ತೆಗೆದು ಕುಕ್ಕರಿಗೆ ಕಾಳನ್ನು ಹಾಕಿ ನಂತರ ಅದಕ್ಕೆ ಕಾಳು ಮುಳುಗುವಷ್ಟು ನೀರನ್ನು ಹಾಕಿ ನಂತರ ಒಂದು ತೆಳುವಾದ ಕಾಟನ್ ಬಟ್ಟೆಗೆ ಒಂದು ಚಮಚ ಚಹಾ ಪುಡಿಯನ್ನು ಹಾಕಿ ಈ ರೀತಿ ಗಂಟು ಕಟ್ಟಿ ಕಡಲೆಕಾಳಲ್ಲಿ ಇಟ್ಟು ನಂತರ ಇದಕ್ಕೆ ಎರಡು ಸಣ್ಣದಾದ ಚಕ್ಕೆ ಮತ್ತು ಒಂದು ಚಕ್ರ ಮೊಗ್ಗು ಮತ್ತು ಒಂದು ದೊಡ್ಡ ಏಲಕ್ಕಿ, ಎರಡು ಸಣ್ಣ ಏಲಕ್ಕಿ ಮತ್ತು 3 ಲವಂಗ ಮತ್ತು ಒಂದು ತೇಜ್ ಪತ್ತ, ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆಯನ್ನು ಹಾಕಿ ಮೇಲೆ ಮುಚ್ಚಳ ಮುಚ್ಚಿ 5ರಿಂದ 6 ಸೀಟಿ ಹೊಡೆಸಿಕೊಳ್ಳಬೇಕು. ಈಗ 5ರಿಂದ 6 ಸೀಟಿಯಾಗಿದೆ. ಕಾಳು ಚೆನ್ನಾಗಿ ಬೆಂದಿದೆ. ಈಗ ಇದರಲ್ಲಿರುವ ಎಲ್ಲ ಮಸಾಲೆಗಳನ್ನು ತೆಗೆಯಬೇಕು. ಕಡಲೆಕಾಳು ಈ ರೀತಿಯಾಗಿ ಹಣ್ಣಾಗಿ ಕುದಿಸಿಕೊಳ್ಳಬೇಕು. ಎಲ್ಲ ಮಸಾಲೆಯನ್ನು ತೆಗೆದು ನಂತರ ಕಾಳು ಮತ್ತು ನೀರನ್ನು ಬೇರ್ಪಡಿಸಿ ಇಟ್ಟುಕೊಳ್ಳಬೇಕು. ನಂತರ ಒಂದು ದಪ್ಪ ತಳ ಇರುವ ಪಾತ್ರೆಗೆ 2 ಚಮಚೆಯಷ್ಟು ಎಣ್ಣೆಯನ್ನು ಹಾಕಿ ಅದಕ್ಕೆ ಜೀರಿಗೆಯನ್ನು ಹಾಕಿ, ನಾನು ಇಲ್ಲಿ ದೊಡ್ಡದಾದ 2 ಈರುಳ್ಳಿಯನ್ನು ರುಬ್ಬಿ ಹಾಕಿಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಹೊಂಬಣ್ಣ ಬರುವವರೆಗೆ ಇದನ್ನು ಮಿಕ್ಸ್ ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ಹೊಂಬಣ್ಣ ಬರುವವರೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇಷ್ಟಾದರೆ ಸಾಕು. ಈಗ ಇದಕ್ಕೆ 1 ಚಮಚ ಕಸೂರಿ ಮೆಂತಿ ಮತ್ತು 1.5 ಚಮಚ ಧನಿಯಾ ಪೌಡ್ರು, 1 ಚಮಚ ಅಮ್ಚೂರ್ ಪೌಡ್ರು ಮತ್ತು 1 ಚಮಚ ಗರಂ ಮಸಾಲೆ ಮತ್ತು ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಇಂಗು ಮತ್ತು ಚೋಲೆ ಮಸಾಲೆಯನ್ನು 1ರಿಂದ 2 ಚಮಚ ಹಾಕಿಕೊಳ್ಳಬೇಕು.
ನಂತರ ಅಚ್ಚ ಖಾರದ ಪುಡಿ ಅಥವಾ ಮನೆಯಲ್ಲಿರುವ ಮಸಾಲೆ ಖಾರವನ್ನು ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಹಸಿ ವಾಸನೆ ಹೋಗುವವರೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಬಿದ ಟೊಮೆಟೊವನ್ನು ಹಾಕಿಕೊಳ್ಳಬೇಕು. ನಾನು ಇಲ್ಲಿ ದೊಡ್ಡದಾದ 2 ಟೊಮೆಟೊವನ್ನು ರುಬ್ಬಿ ಹಾಕಿಕೊಂಡಿದ್ದೇನೆ. ಈಗ ಇದನ್ನು ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಕಪ್ಪಿನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಮೇಲೆ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಇದನ್ನು 5ರಿಂದ 10 ನಿಮಿಷ ಎಣ್ಣೆ ಬಿಟ್ಟುಕೊಳ್ಳೋ ತನಕ ಇದನ್ನು ಬೇಯಿಸಿಕೊಳ್ಳಬೇಕು. ಈಗ 5ರಿಂದ 10 ನಿಮಿಷ ಆಗಿದೆ, ಚೆನ್ನಾಗಿ ಎಣ್ಣೆ ಬಿಟ್ಟುಕೊಂಡಿದೆ. ಈಗ ಇದಕ್ಕೆ ಬೇಯಿಸಿದ ಕಾಬೂಲ್ ಕಡಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಕಡಲೆಕಾಳನ್ನು ಬೇಯಿಸಿದ ನೀರನ್ನು ಗ್ರೇವಿ ಎಷ್ಟು ಬೇಕು ನೋಡಿಕೊಂಡು ಬೇಯಿಸಿದ ನೀರನ್ನು ಹಾಕಿಕೊಳ್ಳಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದಕ್ಕೆ 2 ಹೆಚ್ಚಿದ ಹಸಿಮೆಣಸಿನಕಾಯನ್ನು ಹಾಕಿಕೊಳ್ಳಬೇಕು. ಡಿಫ್ರೆಂಟಾದ ಸುವಾಸನೆ ಬರುವುದು. ನಂತರ ಮೇಲೆ ಮುಚ್ಚಳ ಮುಚ್ಚಿ 4ರಿಂದ 5 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿಕೊಂಡರೆ ಭಟೂರಿಗೆ ಚೋಲೆ ರೆಡಿಯಾಯಿತು. ಈಗ ಇದಕ್ಕೆ ಹೆಚ್ಚಿದ ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿದರೆ ಭಟೂರಿಗೆ ಚೋಲೆ ರೆಡಿಯಾಯಿತು. ಇದು ಡಾಬಾ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಸಿಗುವುದು. ಅದೇ ರುಚಿ, ಅದೇ ಘಮ ಬಂದಿರುವುದು. ನೀವು ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ, ತಿಂದು ಸವಿದಾಗೆ ಇದರ ರುಚಿ ಗೊತ್ತಾಗುವುದು. ಧನ್ಯವಾದಗಳು.